ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾವು ಈಗ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ತೆಗೆದೀನಿ. ಹೊಸ್ದಾಗಿ ಅಂದ್ರೂ ಏನಿಲ್ಲ, ಒಂದು ನಾಲ್ಕು ತಿಂಗಳಾಯ್ತು. ಯಾವ ವ್ಯೂಸ್ ಬರೋವಲ್ದು ಏನಿಲ್ಲ, ಹಂಗೆ ಸುಮ್ಮನೆ ವೀಡಿಯೋ ಮಾಡಿ ಹಾಕಕತ್ತೀನಿ. ಇದೇನು ರೋಡ್ ಮಾಡಂಗೆ ಕಾಣಲ್ಲಪ್ಪ ಇವ್ರು.
ರೋಡ್ ಹುಡುಕ್ತಾ ಇದೀನಿ ಕಣ, ಇಲ್ಲಿ ಎಲ್ಲ ಹಳ್ಳನೇ ಇದೆ, ರೋಡೇ ಕಾಣಿಸ್ತಾ ಇಲ್ಲ ನನಗೆ.
ಅಯ್ಯ, ಎಲ್ಲ ಇಲ್ಲ ಇದೆಯಲ್ಲೋ.
ಈ ದಾರಿ ನೀವು ನೋಡಿಲ್ಲ ಅಂತ ಅನ್ಕೊಂತೀನಿ, ಯಾಕಂದ್ರೆ
Why? Why? I don't understand.
ಇವತ್ತು ಯಾದಗಿರಿ ಯಾವ ಕೆಲಸದ ಮೇಲೆ ಬಂದಿದ್ನಿಪ್ಪ ಅಂತಂದ್ರೆ, ಒಂದು ದಿನಕ್ಕೆ ಐದು ಸತಿ ತಕಂದ್ರೆ ಮುಗೀತು. ಹತ್ತು ಹತ್ತು ಸಾವಿರ ಐದು ಸತಿ ತಕೊಂಡ್ರೆ ಐವತ್ತು ಸಾವಿರ ಬರ್ಬೇಕಲ್ಲ. ಬರೀ ಎಷ್ಟು ಬಂತಂದ್ರೆ ಬರೀ ನಲ್ವತ್ತೈದು ಸಾವಿರ ಬಂತು. ದೇವರು ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಹೊಂಟೀವಿ ಎಲ್ಲಿಗೆ ಅಂದ್ರೆ ಯಾದಗಿರಿಗೆ ಹೊಂಟೀನಿ. ಅಲ್ಲಿಗೆ ಹೋಗಿ ಮತ್ತು ಮತ್ತು ಮತ್ತು
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸ್ವಲ್ಪ ಕೆಲಸ ಅದ, ಆ ಕೆಲಸ ಮುಗಿಸ್ಕೊಂಡು ಮತ್ತೆ ವಾಪಸ್ ನಮ್ಮೂರಿಗೆ ಬರ್ತೀನಿ. ಕೆಲಸ ಏನಂದ್ರೆ ಸ್ವಲ್ಪ ಸ್ವಲ್ಪ ಅಮೌಂಟ್ ತೆಕ್ಕೊಂಬರೋದಿತ್ತು. ಅಮೌಂಟ್ ತೆಕ್ಕೊಂಡು ವಾಪಸ್ ಬರ್ತೀನಿ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಏನಿಲ್ಲ ಅಂದ್ರೆ ನಮ್ಮ ಯಾದಗಿರಿಯಲ್ಲಿ ಒಂದು ಸುಮಾರು ಒಂದು ನೈಂಟಿ ನೈನ್ ಪರ್ಸೆಂಟ್ ಜನ ಹೆಲ್ಮೆಟ್ ಹಾಕಂಗೆ ಇಲ್ಲ. ಏನು ಎಲ್ಲಾದರೂ ಒಂದು ಪರ್ಸೆಂಟ್ ಅಂದ್ರೆ ಈ ಥರ ಒಂದು ಪರ್ಸೆಂಟ್ ಜನ ಅಷ್ಟೇ ಹೆಲ್ಮೆಟ್ ಹಾಕೋದು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಇಲ್ಲೇನಾಯ್ತಂದ್ರೆ ಅಮೌಂಟ್ ತೆಕ್ಕೊಂಡು ಹೋಗಕ್ಕಂತ ಬಂದಿದ್ದೆ. ನನ್ನ ಬ್ಯಾಂಕ್ ಬಂದುಬಿಟ್ಟು ಕೆನರಾ ಬ್ಯಾಂಕ್ ಅಂತ, ಎಲ್ಲಿ ಅಂದರೆ ಗಾಂಧಿ ಚೌಕ್ದಾಗ ಅದ. ಸೀದಾ ಹಂಗೆ ಅಂದ್ರೆ ಬೈಪಾಸ್ ರೋಡ್ಲಿಂದ ಬಂದು ಸೀದಾ ನನ್ನ ಬ್ಯಾಂಕಿಗೆ ಹೋದೆ ಗಾಂಧಿ ಚೌಕ್ಲಿಂದ. ಅಲ್ಲಿ ಹೋಗ್ತೀನಿ, ಅದರಲ್ಲಿ ಕ್ಯಾಶ್ ಇಲ್ಲ.
ಅಮೌಂಟ್ ಇಲ್ಲ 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 ಇಲ್ಲ.
ಅದರಲ್ಲಿ ಕ್ಯಾಶ್ ಇರಲಿಲ್ಲ ಅಂತ ಅಂದ್ಗೇಸಿಂದ ಸೀದಾ ಇಲ್ಲಿ ಬಂದೆ, ಕರ್ನಾಟಕ ಬ್ಯಾಂಕ್ ಹತ್ರ ಬಂದೆ. ಅಲ್ಲಿ ನೋಡ್ತೀನಿ ಮಗಂದು ಒಮ್ಮಲ್ಗೆ ಒಂದೇ ಸತಿ ಐವತ್ತು ಸಾವಿರ ವಿತ್ಡ್ರಾ ಆಗಲ್ಲ.
ಅದಕ್ಕೋಸ್ಕರ ಏನು ಮಾಡಿದೆ, ಇನ್ನೊಂದು ಸಲ ಚೆಕ್ ಮಾಡಿದೆ, ಬರಲಿಲ್ಲ. ಸುಮ್ಮನೆ ಯಾಕಪ್ಪ ಅಂತಂದ್ಗಿಸಿಂದ ಇಪ್ಪತ್ತು ಸಾವಿರ ಹೊಡೆದು ನೋಡಿದೆ ವಿತ್ಡ್ರಾ ಮಾಡ್ಕ್ಯಕ್ಕೆ, ಆದರೂ ವಿತ್ಡ್ರಾ ಆಗಲಿಲ್ಲ. ಅದಕ್ಕೆ ಏನು ಮಾಡಿದ್ನಪ್ಪ ಅಂದ್ರೆ ಬರೀ ಹತ್ತು ಸಾವಿರ ಹೊಡೆದೆ. ಹತ್ತು ಸಾವಿರ ಹೊಡೆದೆ, ಒಂದು ಸತಿ ಬಂತು, ತಕೊಂಡೆ. ಇನ್ನೊಂದು ಹತ್ತು ಸಾವಿರ ಹೊಡೆದೆ, ಬಂತು, ತಕೊಂಡೆ. ಸುಮ್ಮನೆ ಹತ್ತು ಹತ್ತು ಸಾವಿರ ಲೇಟ್ ಆಗುತ್ತಂದು ಮತ್ತೆ ಹದಿನೈದು ಸಾವಿರ ಹೊಡೆದೆ. ಹದಿನೈದು ಸಾವಿರ ಬರಲಿಲ್ಲ. ಹದಿನೈದು ಸಾವಿರ ಬರಲಿಲ್ಲ. ಮತ್ತೆ ಏನು ಮಾಡಿದೆ, ಮತ್ತೆ ಹತ್ತು ಸಾವಿರ ಹೊಡೆದೆ, ಬಂತು. ಒಬ್ರು ಹಂಗೆ ಯಾರೋ ಬಂದಿದ್ರು, ಅದೊಂದು ಐದು ಸಾವಿರ ರೂಪಾಯಿ ಅಣ್ಣ ಫೋನ್ಪೇ ಹಾಕೋಣ ಕ್ಯಾಶ್ ಕೊಡ್ತೀನಂದ್ರೆ ಓಕೆ ಅಂತಂದು ಫೋನ್ಪೇ ಮಾಡಿದೆ. ಟೋಟಲ್ ಎಷ್ಟಾಯ್ತು? ಮೂವತ್ತೈದು ಆಯಿತು. ಏನು ಮಾಡಿದ್ದಂದ್ರೆ ಮತ್ತೆ ಐವ ಹತ್ತು ಸಾವಿರ ರೂಪಾಯಿ ಹೊಡೆದು ಮತ್ತೆ ಎ ಟಿ ಎಮ್ದಾಗ ತೆಕ್ಕೋಕೆ ಟ್ರೈ ಮಾಡಿದೆ. ಫಸ್ಟ್ನೇ ಸತಿಗೆ ಬಂತು.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಆದ್ರೆ ಇನ್ನೂ ಐದು ಸಾವಿರ ಉಳಿತಲ್ಲ. ಐವತ್ತು ಸಾವಿರದಾಗ ನಲ್ವತ್ತೈದು ಬಂದಂಗೆ ಐತಿ. ಇನ್ನು ಐದು ಸಾವಿರ ಐದು ಸಾವಿರ ನೋಡ್ತೀನಿ ಮಗಂದು ಏನಾಯ್ತಂದ್ರೆ ನಂದು ಐದು ಸತಿ ಲಿಮಿಟ್ ಇತ್ತು. ಅಂದ್ರೆ ಐದೇ ಸತಿ ಒಂದು ದಿನಕ್ಕೆ ಐದು ಸತಿ ತಕಂದ್ರೆ ಮುಗೀತು. ಹತ್ತು ಹತ್ತು ಸಾವಿರ ಐದು ಸತಿ ತಕೊಂಡ್ರೆ ಐವತ್ತು ಸಾವಿರ ಬರ್ಬೇಕಲ್ಲ. ಬರೀ ಎಷ್ಟು ಬಂತಂದ್ರೆ ಬರೀ ನಲ್ವತ್ತೈದು ಸಾವಿರ ಬಂತು. ನಲವತ್ತೈದು ಸಾವಿರ ಬಂತು. ಇನ್ನೂ ಐದು ಸಾವಿರ ರೂಪಾಯಿ ಇನ್ನೊಬ್ರ ಹತ್ರ ಕೇಳಿದೆ, ಅಣ್ಣ ಫೋನ್ಪೇ ಮಾಡ್ತೀನಿ ಕ್ಯಾಶ್ ಕೊಡ್ತೀರಾ ಅಂದೆ. ಇಲ್ಲಣ್ಣ ಫೋನ್ಪೇ ಮಾಡೋಕ್ಕಾಗಲ್ಲ, ನಾನು ಸೀದಾ ಡೈರೆಕ್ಟ್ ವಿತ್ ಅದಕ್ಕೆ ಎ ಟಿ ಎಮ್ಗೆ ಡೆಪಾಸಿಟ್ ಮಾಡ್ತೀನಿ ಅಂದ. ಆಯ್ತು ಅಂದ್ಗೇಸಿಂದ ಬಿಟ್ಟೆ. ನಾವು ಮತ್ತೆ ಏನು ಮಾಡಿದೆ, ಸೀದಾ ನಮ್ಮ ಫ್ರೆಂಡ್ ಹತ್ರ ಹೋದೆ. ಅಲ್ಲಿ ಹೋದೆ, ಸೀದಾ ಹೋಗಿ, ದೋಸ್ತ ಎ ಟಿ ಎಮ್ ಕಾರ್ಡ್ ಅದಲ್ಲೇ ನಿನ್ನ ಬಲ್ಲಿ ಅಂದೆ. ಆದ ಬೇಕೇನಂದ. ಕೊಡು ಸ್ವಲ್ಪ ಎ ಟಿ ಎಮ್, ರೊಕ್ಕ ಹಾಕ್ತೀನಿ, ಐದು ಸಾವಿರ ಹಾಕ್ತೀನಿ ತೆಗೆದು ಕೊಡು ಅಂತಂದೆ. ಇಲ್ಲ ನೀನೇ ತೊಗೊಂಬಾ ಅಂದ. ಎ ಟಿ ಎಮ್ ಪಿನ್ ಹೇಳ್ತೀನಿ, ನೀನೇ ತೊಗೊಂಡು ಬಾರ ಅಂದ. ಆಯ್ತು ಅಂತಂದ್ಗೇಸಿಂದ ಸುಮ್ಮನೆ ಯಾಕೆ ಒಬ್ಬ ಹೋಗ್ಲಿ ಅಂದೆ, ಅವನ ಜೊತೆ ಕರ್ಕೊಂಡೋಗಿ ತಕೊಂಡು ಬಂದೆ. ಬಂದು ಸೀದಾ ಈಗೇನು ಮಾಡಕೈತೀನಿ ಅಂದ್ರೆ ಊರಿಗೆ ಹೊಂಟೀನಿ. ಎಲ್ಲಿಗೆ? ನಮ್ಮ ಊರಿಗೆ. ಈ ಅಮೌಂಟು ನೀವೆಲ್ಲ ಅಂದ್ಕೊಂಡಿರ್ತೀರಿ ಯೂಟ್ಯೂಬ್ ಅಮೌಂಟ್ ಅಂತ. ನಾವು ಈಗ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ತೆಗ್ದೀನಿ. ಹೊಸ್ದಾಗಿ ಅಂದ್ರೂ ಏನಿಲ್ಲ, ಒಂದು ನಾಲ್ಕು ತಿಂಗಳಾಯ್ತು. ಯಾವ ವ್ಯೂಸ್ ಬರವಲ್ದು, ಏನಿಲ್ಲ. ಹಂಗೆ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಏನು ಮಾಡುತ್ತೋ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಈ ನಮ್ಮ ಯಾದಗಿರಿಲಿ ಒಂದು ಒಳ್ಳೆ ರೋಡ್ ಅಂದ್ರೆ ಎಲ್ಲಿಗೆ ಬರ್ಬೇಕಪ್ಪ ಅಂದ್ರೆ ಇದೊಂದು ರೋಡು ಮತ್ತು ರಾಯಚೂರು ರೋಡು. ಇವೆರಡು ರೋಡ್ ಬಿಟ್ಟರೆ ಯಾದಗಿರಿ ಒಳಗೆ ಈ ಥರ ರೋಡ್ ಸಿಗಲ್ಲ. ನೂರ ಹಾಕೋಣ. ಹಾಂ, ಇದೇನಂದ್ರೆ ಇದು ಏನಂತ ನನಗೂ ಗೊತ್ತಿಲ್ಲ, ಆದ್ರೆ ನಮ್ಮ ಕಡೆ ಜಾಸ್ತಿ ಜನ ಏನಂತ ಕರಿತಾರೆ ಇದಕ್ಕಂದ್ರೆ ಕ್ವಾರ್ಟರ್ ಪಿನ್, ಕ್ವಾರ್ಟರ್ ಪಿನ್ ಅಂತಿದೆ. ಕ್ವಾರ್ಟರ್ ಪಿನ್ ಇದು ಹಂಗೆ ಒಬ್ರು ತೊಗೊಂಬಾರಂದಿದ್ರು, ತೊಗೊಂಡು ಹೊಂಟೀನಿ. ಹಿಂಗೆ ಪೆಟ್ರೋಲ್ಗೆ ಅಂತ ಇಲ್ಲಿ ಒಳಗಡೆ ಇಟ್ಟಿದ್ದೆ, ಇದ್ರೊಳಗೆ ಇದ್ರೊಳಗೆ ಇಟ್ಟಿದ್ದೆ. ಹಿಂಗೆ ತೆಗ್ದಾಗ ಒಳಗೆ ಇಲ್ಲಿ ಸಿಗಾಕೊಂಡ್ಬಿಟ್ಟಿತ್ತು. ಏನು ಏನಾಗಲ್ಲ. ನಿಮ್ಗೊಂದು ಏನೋ ಹೇಳ್ತೀನಿ ಈಗ, ಅದೇನಂದ್ರೆ ನಾನು ವೀಡಿಯೋ ಮಾಡಿ ಹಾಕ್ತೀನಲ್ಲ, ಆ ವೀಡಿಯೋಕ್ಕೆ ಅಂದ್ರೆ ಭಾಳ ಜನ ಅಂದ್ರೆ ಲೈಕ್ ಕೊಡಲ್ಲ, ಯಾಕಂತ ಗೊತ್ತಾಗವಲ್ದು. ಹಾಂ, ಸ್ವಲ್ಪ ಕಮೆಂಟ್ ಹಾಕ್ತೀರಿ. ನಾನಿಲ್ಲಿ ಕಷ್ಟಪಟ್ಟು ವೀಡಿಯೋ ಮಾಡ್ತೀನಿ, ಆದ್ರೆ ಒಂದು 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 ಲೈಕು ಒಂದು ಕಮೆಂಟ್ ಹಾಕೋಕ್ಕೆ ನಿಮ್ಗೆ ಆಗಲ್ಲ. ಹೆಂಗಂದ್ರೆ ಈಗ ನಾನು ವೀಡಿಯೋ ಮಾಡೋಕೆ ಒಂದಿನ ಬೇಕು ಅಂದ್ರೆ ಒಂದು ಎರಡು ತಾಸನ ಬೇಕು. ಬರೀ ಆ ಕಡೆ ಈ ಕಡೆ ತಿರುಗಾಡಿ ವೀಡಿಯೋ ಮಾಡೋಕಂದ್ರೆ ಸುಮ್ಮನೆ ಒಂದು ಹಿಂಗೆ ಒಂದು ರೌಂಡ್ ಹೋಗಿ ಬಂದರೆ ಎರಡು ತಾಸು ಬೇಕು. ಇಲ್ಲಿನ ಒಂದು ಸೈಡ್ ಹಿಂಗೆ ಹೋಗಿ ಬಂದ್ರೆ ನೂರು ರೂಪಾಯಿ ಎಣ್ಣೆ ಬೇಕು, ಓಕೆನಾ? ಒಂದು ವೀಡಿಯೋಕ್ಕೆ ಒಂದು ನೂರು ರೂಪಾಯಿ ಖರ್ಚು ಮಾಡ್ತೀನಿ. ನಿಮ್ಮ ಕೈಲಿಂದ ಒಂದು ಒಂದು ಕಮೆಂಟ್ ಮಾಡೋಕ್ಕಾಗಲ್ಲ, ಒಂದು ಲೈಕ್ ಮಾಡೋಕ್ಕಾಗಲ್ಲ ಅಂತಂದ್ರೆ ಹೆಂಗೆ ಅಂತೀನ? ಹ್ಞೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇದೊಂದು ಮಾತ್ರ ಮಾಡಿ ಸಾಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಇಷ್ಟ ಆಗದೇ ಇದ್ದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.